ಹನೂರು ಪಟ್ಟಣದಲ್ಲಿ ಐವತ್ತು ಹಾಸಿಗೆಗಳ ಸಾಮರ್ಥ್ಯವುಳ್ಳ ಸುಸಜ್ಜಿತ ಆಸ್ಪತ್ರೆ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಾಯಿತು. ಈ ಮೂಲಕ ಹನೂರು ಜನತೆಯ ದಶಕಗಳ ಕನಸು ಇದು ನನಸಾಗಿದೆ. ಆಸ್ಪತ್ರೆಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಜಿಎಸ್ಟಿ ಒಳಗೊಂಡು ಒಟ್ಟು ಇಪ್ಪತ್ತು ಪಾಯಿಂಟ್ ಐದು ಎಂಟು ಕೋಟಿ ಮೊತ್ತ ಅಂದಾಜಿಸಲಾಗಿದ್ದು, ಮುಂದಿನ ಎರಡು ವರ್ಷಗಳ ಒಳಗೆ ಆಧುನಿಕ ಸೌಲಭ್ಯಗಳುಳ್ಳ ಭವ್ಯ ಕಟ್ಟಡ ನಿರ್ಮಾಣವಾಗಲಿದೆ. ನೂತನ ಆಸ್ಪತ್ರೆ ಕಟ್ಟಡ ನಿರ್ಮಾಣಕ್ಕೆ ಹನೂರು ಶಾಸಕ ಎಂಆರ್ ಮಂಜುನಾಥ್ ಅವರು ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಇದರಿಂದ ಬಹಳ ವರ್ಷಗಳ ನಂತರ ಹನೂರು ಭಾಗದ ಜನರಿಗೆ ಆರೋಗ್ಯ ಭಾಗ್ಯ ಸಿಕ್ಕಿದಂತಾಗಿದೆ. ಇನ್ನು ಶಂಕುಸ್ಥಾಪನೆ ನೆರವೇರಿಸಿದ ಬಳಿಕ ಕಾರ್ಯಕ್ರಮ ಕುರಿತು ಮಾತನಾಡಿದ ಶಾಸಕ ಮಂಜುನಾಥ್, ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸರ್ವತೋಮುಖ ಅಭಿವೃದ್ಧಿಯು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಜರುಗಿದ ಸಚಿವ ಸಂಪುಟ ಸಭೆಯ ಪ್ರತಿಫಲ ಅಂತ ವ್ಯಾಖ್ಯಾನಿಸಿದರು.
ಬಹಳ ಒಂದು ಕನಸು ನನ್ಸಾದಂತ ಒಂದು ಸುದಿವಸ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಡೀ ಈ ಒಂದು ಬಂದಿರತಕ್ಕಂಥ ಒಟ್ಟಾರೆ ಇವತ್ತು ಐವತ್ತು ಬೆಡ್ ಆಸ್ಪತ್ರೆನ ಶಂಕುಸ್ಥಾಪನೆ ಮತ್ತೆ ಸಮುದಾಯ ಆರೋಗ್ಯ ಕೇಂದ್ರ ಪಿ ಜಿ ಪಾಳ್ಯ, ವಡರ್ಪಾಳ್ಯದಲ್ಲಿ ಪ್ರಾಥಮಿಕ ಕೇಂದ್ರ, ಗೋಪಿನಾಥದಲ್ಲಿ ಪ್ರಾಥಮಿಕ ಕೇಂದ್ರ ಇಷ್ಟು ಬಂದಿರತಕ್ಕಂಥದ್ದು ಒಂದು ಐತಿಹಾಸಿಕ, ಒಂದು ಒಂದೇ ಸಾರಿ ಇಷ್ಟು ಒಂದು ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಯಾಕೆಂದ್ರೆ ಇದು ಕ್ಯಾಬಿನೆಟ್ ಆಗಿದ್ದೇ ಒಂದು ನಮಗೆ ಒಂದು ಒಂದು ವರವಾಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಮಾದೇ ಮಹದೇಶ್ವರ ಆಶೀರ್ವಾದ ಮತ್ತೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಉಸ್ತುವಾರಿ ಸಚಿವರು ವೆಂಕಟೇಶಯ್ಯ ಸಾಹೇಬ್ರು ಇರ್ಬೋದು, ಮತ್ತೆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾಯ ಸಾಹೇಬ್ರು ಇರ್ಬೋದು, ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳು, ಬಹುಶಃ ಇವರೆಲ್ಲರ ಒಂದು ಎಫರ್ಟು ಮತ್ತೆ ಅವರ ಮತ್ತೆ ಇವನ್ ಮಹದೇವಪ್ಪ ಸಾಹೇಬರು ಮತ್ತೆ ಸುನಿಲ್ ಬೋಸ್ ಅವರು ಸಹ ಮೊನ್ನೆ ಸಂಸದರು, ಇವರೆಲ್ಲರ ಒಂದು ಸಹಯೋಗದಲ್ಲಿ ಮತ್ತೆ ಇಲ್ಲಿ ಈ ಒಂದು ಆರೋಗ್ಯದ ಒಂದು ದೃಷ್ಟಿಯಿಂದ ಈ ಒಂದು ಸಮಸ್ಯೆ ಇಲ್ಲಿ ಈ ಥರ ಇದೆ ಅನ್ನೋದನ್ನ ಮನಗೊಂಡು ಬಹುಶಃ ದಿನೇಶ್ ಗುಂಡೂರಾಯರು ತಕ್ಷಣ ಅದಕ್ಕೆ ಸ್ಪಂದಿಸಿ ಮತ್ತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಂತಾನೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಸುದಿವಸದಲ್ಲಿ ಇಡೀ ಒಂದು ಈ ಆರೋಗ್ಯದ ವಿಷಯದಲ್ಲಿ ಇವತ್ತಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮನ ನಾನು ಇಡೀ ಹನೂರು ಕ್ಷೇತ್ರದ ಜನರಾಗ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಇನ್ನು ಡಿಎಚ್ಒ ಡಾಕ್ಟರ್ ಚಿದಂಬರಂ ಅವರು ಪ್ರಾಸ್ತಾವಿಕ ಮಾತನಾಡಿ ನೂತನ ಆಸ್ಪತ್ರೆಯಲ್ಲಿ ಒದಗುವ ಸೌಲಭ್ಯಗಳ ಕುರಿತು ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಹನೂರು ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಮುಮ್ತಾಜ್ ಬಾನು, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ಜಗದೀಶ್ ಎಂಎನ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಗುರುಪ್ರಸಾದ್ ಹಾಗೂ ಇತರ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಐತಿಹಾಸಿಕ ಜನಪರ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಾ. ಶಿಕ್ಷಣ, ಕೃಷಿ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಐತಿಹಾಸಿಕವಾದಂತಹ ಬದಲಾವಣೆ, ಜನಪರ ಬದಲಾವಣೆಯನ್ನ ತಾವೆಲ್ಲ ಕಣ್ಣಾರೆ ಕಂಡಿದ್ದೀರಾ.
ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖಾಂತರ.
ಸರ್, ಮುಂದೆ ನೋಡಿ ಸರ್.